ನಮಸ್ಕಾರ ವೀಕ್ಷಕರೇ, Karnataka vijayadri news ಸ್ವಾಗತ. ನಾನು ಅದ್ವಿಕಾ. ಅಕ್ರಮ ಮದ್ಯ ಮಾರಾಟ ತಡೆಯುವಲ್ಲಿ ಅಬಕಾರಿ ಇಲಾಖೆ ವಿಫಲ, ದಲಿತ ಸಂಘರ್ಷ ಸಮಿತಿಯಿಂದ ಬೃಹತ್ ಪ್ರತಿಭಟನೆ. ದಿನಾಂಕ ಜುಲೈ ಹದಿನೈದು ಗಂಗಾವತಿ, ಕನಕಗಿರಿ, ಕಾರಟಗಿ ತಾಲೂಕುಗಳಲ್ಲಿ ಅಕ್ರಮ ಮದ್ಯ ನಿಲ್ಲಿಸುವಂತೆ ಮತ್ತು ಸರ್ಕಾರ ನಿಗದಿಪಡಿಸಿದ್ದ ಎಂಆರ್ಪಿ ದರದಲ್ಲಿ ಮದ್ಯ ಮಾರಾಟ ಮಾಡಿದ್ದವರ ವಿರುದ್ಧ ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ಸೋಮವಾರ ನಗರದ ಅಂಬೇಡ್ಕರ್ ವೃತ್ತದಿಂದ ಅಬಕಾರಿ ಇಲಾಖೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇನ್ನಿತರ ಸಮುದಾಯಗಳು ವಾಸ ಮಾಡುವ ಪ್ರದೇಶಗಳಲ್ಲಿ ಈ ಕೂಡಲೇ ಅಂಗಡಿ ಮುಗ್ಗಟ್ಟುಗಳನ್ನು ತೆರವುಗೊಳಿಸಲೇಬೇಕು. ಎಂಆರ್ಪಿ ಬೆಲೆಗಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡತಕ್ಕಂಥ ಬಾರ್ ಮಾಲೀಕರ ಮೇಲೆ ಈ ಕೂಡಲೇ ಪ್ರಕರಣ ದಾಖಲು ಮಾಡಿ ಅವರುಗಳ ಆರೋಪಿಗಳನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು, ಬಂಧಿಸಲೇಬೇಕು.
ನಮಗ್ ಸಂಕಟ ಬಂದಂಗ ನಿಮಗ್ ಬರ್ತೈತೆ, ಯಾರಿಗ್ ಬರಂಗಿಲ್ಲ. ಸಣ್ಣ ಮಕ್ಕಳು ಹಾಳಾಗಿ ಸಾಯಕತ್ತಾರ.
ಫೋನ್ ನಾವು ಹೋಗಿ ಫೋನ್ ಹಚ್ಚಂದ್ರೆ ನೀವು ಫೋನ್ ರಿಸೀವ್ ಮಾಡಲ್ಲ, ಲೆಟರ್ ಮುಖಾಂತರ ಕೊಡ್ರಿ ಅಂತ ಹೇಳಿ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ, ಕಾರಟಗಿ, ಕನಕಗಿರಿ ತಾಲೂಕುಗಳಲ್ಲಿ ಅಕ್ರಮ ಮದ್ಯ ಮಾರಾಟ ತಡೆ ಹಿಡಿಯುವಂತೆ ಹಾಗೂ ಎಂಆರ್ಪಿ ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಕಾನೂನು ಬಾಹಿರವಾಗಿ ಮದ್ಯ ಮಾರಾಟದಲ್ಲಿ ತೊಡಗಿದ್ದವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕಾದ ಅಬಕಾರಿ ಇಲಾಖೆ ಅಧಿಕಾರಿಗಳು ಮೌನ ವಹಿಸಿದ್ದು ಅವ್ಯವಹಾರಕ್ಕೆ ಅವರೇ ಸಾಥ್ ನೀಡುತ್ತಿದ್ದಾರೆ ಎನ್ನುವಂತಹ ಆರೋಪಗಳು ಡಿಎಸ್ಎಸ್ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಸಿಕೆ ಮರಿಸ್ವಾಮಿರವರು ಆರೋಪ ವ್ಯಕ್ತಪಡಿಸಿದ್ದಾರೆ. ಅಬಕಾರಿ ಇಲಾಖೆ ಮುಂದೆ ಪ್ರತಿಭಟನೆ ಮಾಡುತ್ತಿದ್ದಂತಹ ಪ್ರತಿಭಟನಾಕಾರರ ಹತ್ತಿರ ಆಗಮಿಸಿದ್ದ ಅಬಕಾರಿ ಇಲಾಖೆಯ ಅಧಿಕಾರಿ ವಿಠ್ಠಲ ಪಿರಂಗಣ್ಣನವರು ಅಬಕಾರಿ ಇಲಾಖೆದವರು ಮದ್ಯ ಮಾಫಿಯಾ ಜೊತೆಯಲ್ಲಿ ಕೈಜೋಡಿಸಿದ್ದಾರೆ ಎಂಬ ಆರೋಪಗಳು ತಿಳಿದುಬಂದಿದೆ.
ಮಂದಿ ನಮ್ಮ ಓಣ್ಯಾಗ ಅದಾರ. ಈಗ ನನ್ನಿಂದ ಬಾ ತೋರಿಸ್ಬೇಕಾದ್ರೆ ಬೆಳತಕ ನಿದ್ದಿಲ್ಲ ನಮಗೆ. ಮಕ್ಕಳು ಕುಡ್ ಕುಡ್ದು ಹಾಳಾಗಿ ಹೋಗಕತ್ತಾರ. ನಿಮಗೇನು ಗೊತ್ತು? ಎಂಟ್ರ ಮಕ್ಕಳು ಬಡಿಸ್ಕೊಂಡ್ ಬೆಳತಕ ಮಕ್ಕಳಿಗೆ ಸಂತ ನಿರ್ಮಲಿಲ್ಲ. ಹಿಂಗ ಬಗಲಾಗ ಬಾಟ್ಲಿ, ಹಿಂಗ ಮನೆ ನಮ್ಮ. ನಮಗ್ ಸಂಕಟ ಬಂದಂಗ ನಿಮಗ್ ಬರ್ತೈತೆ, ಯಾರಿಗ್ ಬರಂಗಿಲ್ಲ. ಬಾಟ್ಲಿ ಅಂಗಡಿ ಕೊಡ್ತಾರಲ್ಲ ಅವ್ರು, ಬಾಕ್ಸ್ ಬಾಕ್ಸ್ ಕೊಟ್ಟು ಕಳಿಸ್ತಾರಲ್ಲ, ಅಂದಲ್ಲ ನಮ್ಮ ಅಂತ. ಮಕ್ಕಳಿಗೆ ಬಿಗು ಹಾಕ್ರಿ ನೀವು.
ಅವ್ರ ಅಲ್ಲಿ ಐವತ್ತು ಕೊಡ್ತಾರ, ಹತ್ತು ಕೊಡ್ತಾರ, ಗೊತ್ತಿಲ್ಲ. ಇಲ್ಲಿ ಎಪ್ಪತ್ತು ರೂಪಾಯಿದಂಗ್ ಮಾರ್ತಾರ ಅವ್ರು. ಎಪ್ಪತ್ತು ರೂಪಾಯಿದಂಗ್ ಮಾರ್ತಾರ ಇಲ್ಲಿ.
ಸಣ್ಣ ಸಣ್ಣ ಮಕ್ಕಳು ಹಾಳಾಗಿ ಸಾಯಕತ್ತಾರ.
ಇತ್ತೀಚೆಗೆ ಏನಾಗಿದೆಪ್ಪ ಅಂದರೆ, ಮೂರು ತಾಲೂಕುಗಳಲ್ಲಿ ಗಂಗಾವತಿ, ಕಾರಟಗಿ ಮತ್ತು ಕನಕಗಿರಿ ತಾಲೂಕುಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಮತ್ತು ವಾರ್ಡುಗಳಲ್ಲೆಲ್ಲ ಅಂಗಡಿ ಅಕ್ರಮವಾಗಿ ಮದ್ಯ ಮದ್ಯದ ಅಂಗಡಿಗಳನ್ನು ನಿರ್ಮಾಣ ಮಾಡಿ ಇವತ್ತು ಯುವಕರನ್ನು ಬಲಿಪಶು ಮಾಡತಕ್ಕಂಥ ಕೆಲಸ ನಡೆದಿದೆ. ಆ ಎಲ್ಲ ಅಕ್ರಮವಾಗಿ ಮದ್ಯ ಆ ಮದ್ಯದ ಅಂಗಡಿಗಳನ್ನು ಈ ಕೂಡಲೇ ತಾವು ತೆರವುಗೊಳಿಸಲೇಬೇಕು. ಇದಾದ ನಂತರ ಎಂ ಆರ್ ಪಿ ಬೆಲೆಗಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡತಕ್ಕಂಥ ಬಾರ್ ಮಾಲೀಕರ ಮೇಲೆ ಪ್ರಕರಣವನ್ನು ದಾಖಲು ಮಾಡಿ ಆರೋಪಿಗಳನ್ನು ಈ ಕೂಡಲೇ ಬಂಧಿಸಬೇಕು. ಎಲ್ಲ ಐವತ್ತೊಂದು ಬಾರ್ ಮತ್ತು ಅರವತ್ತೊಂದು ಅರವ ಐವತ್ತೊಂದು ಅರವತ್ತೊಂದು ಬಾರ್ಗಳು ಇವತ್ತೇನು ನಮ್ಮ ಮೂರು ತಾಲೂಕುಗಳಲ್ಲಿದ್ದಾವೋ ಆ ಒಂದು ಅರವತ್ತು ಬಾ ಅರವತ್ತು ಬಾರ್ಗಳಲ್ಲಿ ಎಮ್ ಆರ್ ಪಿ ಬೋರ್ಡ್ಗಳನ್ನು ಅಳವಡಿಸ್ಬೇಕು. ಮತ್ತು ಇವಾಗೇನು ನಮ್ಮ ನೆಮ್ಮದಿ ಜೀವನಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾವು ಒಂದು ಹೋರಾಟ ಮಾಡ್ತೀವಿ.
ಇಲ್ಲಿ ಏನ್ ಧರಣಿ ನಡೆಯಕತ್ತೈತಿ?
ದುಡಿದಿದ್ದು ಕೊಡಂಗಿಲ್ಲ, ಕುಡಿಯೋದು ಬೋಳ್ಕೊಂಬೋದು ಎಲ್ಲಿ ಬೇಕಲ್ಲಿ. ಹಾಂ, ದುಡ್ದಿದ್ದು ಒಂದು ರೂಪಾಯಿ ಇಲ್ಲ. ಏನಪ್ಪ, ಎಲ್ಲಿ ಬೇಕಲ್ಲಿ ಬಾಟ್ಲಿ ಅಂಗಡಿ, ಬಾಟ್ಲಿ ಅಂಗಡಿ. ಆ ಧರಣಿ ಮತ್ತೆ ಏನು ಮಾಡ್ಬೇಕಪ್ಪ? ದುಡಿಯೋದು ಒಬ್ಬ ಅಷ್ಟೇ ಏನು ಕುಡಿತಾರೆ, ಮತ್ತೆ ಏನು ಮಾಡ್ತಾರೆ? ಯಾರ್ಯಾರು ಇದ್ರೆ ಮದುವೆ ಆಗ್ಲಾರ್ದ ಕುಡಿದ್ರೆ ಏನು ಮಾಡ್ಬೇಕು? ಹೋಗೋದೇ ಆ ಥರ ಇದು ಕಟ್ತಾರ ಯಾರ್ಯಾರ ಮಕ್ಳು.
ಅವ ಆರ ಆರಾರ ಮಕ್ಕಳು ಈಗೀಗ ಹೋದ್ರ ಒಬ್ಬಾಕಿನ ಕೇರ್ ಮಾಡ್ಲಿಲ್ಲ ಸ್ಟೇಷನ್ನಾಗ.
ಒಂದು ವರ್ಷದಿಂದ ನೀವು ಎಷ್ಟು ತೆರವುಗೊಳಿಸಿದ್ರ ಅಷ್ಟೇ ಹೇಳ್ರಿ. ಒಂದು ವರ್ಷದಿಂದ ಯಾವ ಅಂಗಡಿ ಬಂದಾಗಿದಾವೆ ಅಷ್ಟೇ ಹೇಳ್ರಿ
ನಾ ಬೈಕ್ ಕೊಡಾಕ ನೀವು
ಸರ್. ಬೈಟ್ ಕೊಡೋದಲ್ಲ ಸರ್, ನೀವು ಒಂದು ವರ್ಷದಿಂದ ನೀವು ಎಷ್ಟು ತೆರವುಗೊಳಿಸಿದ್ರೆ ಅಷ್ಟೇ ಹೇಳಿ ಸರ್.
ನಮ್ಮ ಜಿಲ್ಲಾಧಿಕಾರಿಗಳಿಂದ ತಗೋಬೋದ್ರಿ.
ಸರ್ ಒಂದು ವರ್ಷದಿಂದ ಸರ್ ಬೈಟ್ ತಗೊಳಲ್ಲ ಸರ್.
ನೀವು ಒತ್ತಾಯದಿಂದ ನೀವು ಬೈಟ್ ತಗೋದಾಗ ಇದುವರೆಗೆ ಇಲ್ಲಿ ಹೇಳಿದೀನಿ ನಾ ವಿತ್ ರೆಕಾರ್ಡ್ ತಗೊಂಡ್ಬಂದೀನಿ.
ಸರ್ ಅದೇ ಸರ್, ನಾವು ಅದೇ ಕೇಳ್ತಾ ಇದೀವಿ.
ಬಟ್ ಆದರೂ ನೀವು
ಒಂದು ವರ್ಷದಿಂದ ನೀವು ದಾಖಲೆ ದಾಖಲೆ ಪ್ರಕರಣ ಮಾಡಿದ್ರೊಳಗೆ ಎಷ್ಟು
ಅಲ್ಲ ಸರ್, ಗಂಗಾವತಿ ನಗರದಲ್ಲಿ ಪ್ರತಿಯೊಂದು
ಈಗ ಮೊನ್ನೆ ಆರು ಪ್ರಕರಣ ದಾಖಲು ಮಾಡಿವ್ರಿ ನಾವು ಎಮ್ ಆರ್ ಪಿ ಸಂಬಂಧಪಟ್ಟಂತೆ.
ಅಲ್ರಿ, ಎಮ್ ಆರ್ ಪಿ ದರ ಇವತ್ತು ಸಿಗ್ತಾ ಇದೆನಾ? ಹೋಗೋಣ ಬರ್ರಿ ಸರ್, ಎಲ್ಲರ ಜೊತೆ
M R P M R P
ಎಲ್ಲರೂ ಬರ್ರಿ.
ಹೋಗೋಣ, ಎಮ್ ಆರ್ ಪಿ ದರ ಸಿಗುತ್ತಾನ ನೋಡೋಣ.
ಸಂಬಂಧಪಟ್ಟಂತೆ ನೀವು ಹೋಗ್ರಿ ಹಂಗಾರೆ ನನಗೆ ಹಚ್ರಿ, ನೀವು ಹೋಗಿ
ಯಾರ್ರಿ?
ನೀವು ಫೋನ್ ರಿಸೀವ್ ಮಾಡಲ್ಲ
ತಗೊಳ್ರಿ.
ಹೆಂಡ್ರ ಮಕ್ಕಳು ಬರಾಟ ಹೊತ್ತನ ಅಡಿಗೆ
ಸರ್, ನೀವು ಫೋನೇ ರಿಸೀವ್ ಮಾಡಲ್ಲ ಸರ್.
ಯಾರು ನೀವು ಮಾತಾಡ್ತಿರಲ್ರಿ, ಫೋನ್
ಮಾಡಿದ್ದು ತಿನ್ನಕ ನಿರ್ಮಳಿಲ್ಲ.
ಹೌದು ಸರ್, ನೀವು ಫೋನೇ ನಾವು ಹೋಗಿ ಅಲ್ಲಿ ಫೋನ್ ಹಚ್ಚಂದ್ರೆ ನೀವು ಫೋನ್ ರಿಸೀವ್ ಮಾಡಲ್ಲ.
ರಿಸೀವ್ ಮಾಡಲ್ಲ ಅಂತ ಹೇಳ್ತಾರಲ್ಲ.
ಏ ಲೆಟರ್ ಮುಖಾಂತರ ಕೊಡ್ರಿ ಅಂತ ಹೇಳ್ತೀರಿ
ಯಾವತ್ತು ಹಚ್ಚಿದ್ರಿ ಫೋನಾರ ಹೇಳ್ರಿ.
ಸರ್, ಹಚ್ಚೈತಿ ಆಲ್ ರೆಕಾರ್ಡ್.
ಸರ್. ಹಚ್ಚಿದೀವಿ.
ಇದಾಗಿತ್ತು ಇವತ್ತಿನ Karnataka vijayadri news. ನಮಸ್ತೆ.